ನಮಸ್ತೆ ಎಲ್ರಿಗೂ, ನಾನು ನಿಮ್ಮ Veena ಹೇಮಂತ್ಕರ್. ಇವತ್ತಿನ ವಿಡಿಯೋದಲ್ಲಿ ಸಾಫ್ಟಾಗಿ ಉಬ್ಬಿ ಬರುವ ಚಪಾತಿ ಹೇಗೆ ಮಾಡೋದು ಅಂತ ತಿಳಿಸಿಕೊಡ್ತಾ ಇದ್ದೀನಿ. ಹಾಗೆ ಒಳ್ಳೆಯ ಒಂದು ಪಲ್ಯವನ್ನು ತೋರಿಸ್ತಾ ಇದ್ದೀನಿ, ಮೊಟ್ಟೆ ಪಲ್ಯವನ್ನು ತೋರಿಸ್ತಾ ಇದ್ದೀನಿ. ಸಿಂಪಲಾಗಿ ಮಾಡ್ಕೊಬೋದು. ಹಾಗೆ ಇದು ತುಂಬ ರುಚಿಯಾಗಿರುತ್ತೆ, ಲಂಚ್ ಬಾಕ್ಸಿಗೂ ಸಹ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಮಾಡಲೇಬೇಕಾದ ರೆಸಿಪಿ ಇದು. ಫಸ್ಟಿಗೆ ಒಂದು ಪಾತ್ರೆ ಒಳಗೆ 1.5 ಗ್ಲಾಸ್ ಅಷ್ಟು ನಾನು ಗೋಧಿ ಹಿಟ್ಟನ್ನು ತಗೊತಾ ಇದ್ದೀನಿ. ನೋಡಿ, 1.5 ಗ್ಲಾಸಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾವು ಯಾವ ಗ್ಲಾಸಲ್ಲಿ ಹಿಟ್ಟನ್ನು ತೊಗೊಂಡಿರ್ತೀವಿ ಗೋಧಿ ಹಿಟ್ಟನ್ನ, ಅದೇ ಗ್ಲಾಸಲ್ಲಿ ಮುಕ್ಕಾಲು ಲೋಟದಷ್ಟು ನೀರನ್ನು ಸೇರಿಸ್ಕೊಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ನೀರು ನಾನು ಹೇಳಿದ್ನಲ್ಲ, ಮುಕ್ಕಾಲು ಲೋಟ ಇದಕ್ಕೆ ತೊಗೊಂಡಿದ್ದೀನಿ. ಅದೇ ಗ್ಲಾಸಿಂದ ನಾನು ಮುಕ್ಕಾಲು ನೀರ ಗ್ಲಾಸು ತೊಗೊಂಡಿದ್ದೀನಿ. ಇದು ಒಂದು ಉಂಡೆ ಆಕಾರ ಬರುತ್ತೆ. ಆ ಆಕಾರ ಬರೋ ಗಂಟನೂ ನಾವು ಚೆನ್ನಾಗಿ ಮಿದ್ಕೊಬೇಕು. ಈ ಥರ ಮಿದುತ್ತಾ ಬರಬೇಕು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪ್ಲೀಸ್ ನನಗೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಈ ಥರ ಬರುತ್ತೆ ನಮ್ಮದು. ಮಿದ್ದಿ ಮಿದ್ದಿದಾದಮೇಲೆ ಇಷ್ಟು ಬರುತ್ತೆ. ಆವಾಗ ಸ್ವಲ್ಪ ಆಯಿಲ್ನ ಹಾಕಿಬಿಟ್ಟು ಇನ್ನೊಂದು ಸಲ ಮಿದ್ದಿಬಿಟ್ಟು ಒಂದು ಅರ್ಧ ಗಂಟೆಗಳ ಕಾಲ ಅದನ್ನು ಮುಚ್ಚಿ ಇಕ್ಕಬೇಕು. ಅದರಿಂದ ಏನಾಗುತ್ತೆ ಅಂದರೆ ಸ್ಮೂತಾಗಿ ಚಪಾತಿ ಹಾಗೆ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಅರ್ಧ ಗಂಟೆ ಆಗಿದೆ. ಚಪಾತಿ ಕಲಿಸ್ಕೊಂಡಿದ್ವಲ್ಲ, ಅದು ಒಂದು ಹಾಫ್ ಆನ್ ಅವರ್ ಆಗಿದೆ. ಇವಾಗ ರೆಡಿ ಇದೆ. ಅದನ್ನು ಇನ್ನೊಂದ್ಸಲಿ ಸ್ವಲ್ಪ ಚೆನ್ನಾಗಿ ಮಿದ್ಬಿಟ್ಟು ಇದು ಒಂದು 10 ಚಪಾತಿ ಆಗುವಷ್ಟು ಹಿಟ್ಟು ಆಗುತ್ತೆ. 10 ಚಪಾತಿ ಆಗುವಷ್ಟು ಇದು ಹಿಟ್ಟಿದೆ. ಈ ಥರ ಉಂಡೆಗಳನ್ನ ನೋಡಿ, ಈ ಥರ ಮೀಡಿಯಮ್ ಸೈಜಲ್ಲಿ ಮಾಡ್ಕೊಬೇಕು. ಈ ಥರ ಮೀಡಿಯಮ್ ಸೈಜ್ ಮಾಡಿಕೊಂಡ್ರೆ ಒಳ್ಳೆಯದು. ತುಂಬ ದಪ್ಪ ಇದ್ರೂ ಚೆನ್ನಾಗಿರಲ್ಲ ಚಪಾತಿ, ತಿನ್ನೋಕ್ಕೆಲ್ಲ ಅಷ್ಟೇನು ಚೆನ್ನಾಗಿರಲ್ಲ. ಈ ಥರ ಮೀಡಿಯಮ್ ಸೈಜ್ ಮಾಡ್ಕೊಂಬಿಟ್ಟು ಗೋಧಿ ಹಿಟ್ಟಲ್ಲಿ ಸ್ವಲ್ಪ ಅದ್ಬಿಟ್ಟು ಅದನ್ನು ಚಿಕ್ಕ ಚಿಕ್ಕದಾಗಿ ಈ ಥರ ಫಸ್ಟು ಮಾಡ್ಕೊಂಬಿಟ್ಟು ಸೈಡಲ್ಲಿ ಇಟ್ಕೊಬೇಕು. ಒಂದು ಚಿಕ್ಕ ಪ್ರಯತ್ನ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ ಹಾಗೆ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇದು ಬಿಗಿನರ್ಸ್ಗೆ ತುಂಬ ಈಸಿ ಆಗುತ್ತೆ ಈ ವಿಡಿಯೋ. ಚಪಾತಿ ಹೇಗೆ ಅಂತ ಮಾಡೋದು ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ನೀವೇ.
ಹಾಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಚಿಕ್ಕದಾಗಿ ಲಟ್ಟಿಸಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿದ ಮೇಲೆ ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಬೇಕು. ನೋಡಿ, ಈ ಥರ ಮಧ್ಯದಲ್ಲಿ ಗೋಧಿ ಹಿಟ್ಟನ್ನು ಈ ಥರ ಹಾಕೋದ್ರಿಂದ ನಮ್ಮ ಚಪಾತಿಗಳು ಉಬ್ಬಿ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಸಹ ಬರುತ್ತೆ. ಈ ಥರ ಎಲ್ಲವನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಬಿಟ್ರೆ ನಾವು ಚಪಾತಿ ಹಂಚು ಕಾದಿರುತ್ತಲ್ವ, ಆವಾಗ ನಮಗೆ ಬೇಗ ಬೇಗ ಚಪಾತಿಗಳೆಲ್ಲ ಆಗಿಬಿಡುತ್ತೆ. ನೋಡಿ, ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಬೇಕು. ನೋಡಿ, ಲಟ್ಟಿಸುವಾಗ ಒಂದು ವಿಧಾನ ಇದೆಯಲ್ವ, ನಾನು ಯಾವ ರೀತಿ ಮಾಡಿದ್ದೀನಿ ಅದೇ ರೀತಿ ನೀವು ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹಿಟ್ಟನ್ನು ತೊಗೊಂಡಿದ್ದೀನಿ, ಅದರಲ್ಲಿ ಹಿಟ್ಟನ್ನು ಅದ್ಬಿಟ್ಟು ಈ ಥರ ಸೈಡಿಂದ ನಾವು ಲಟ್ಟಿಸ್ತಾ ಹೋಗಬೇಕು. ಸೈಡಿಂದ ಲಟ್ಟಿಸ್ಬೇಕು, ಮಧ್ಯದಲ್ಲಿ ಅದಕ್ಕೆ ಜಾಸ್ತಿ ಲಟ್ಟಿಸ್ಬಾರ್ದು. ಸೈಡಿಂದ ನಾವು ಲಟ್ಟಿಸ್ತಾ ಹೋಗಬೇಕು. ಜಾಸ್ತಿ ಗಟ್ಟಿಯಾಗಿ ಒತ್ತಿ ನಾವು ಚಪಾತಿಯನ್ನು ಲಟ್ಟಿಸ್ಬಾರ್ದು. ಗಟ್ಟಿಯಾಗಿ ಲಟ್ಟಿಸಿದ್ರೆ ನಮ್ಮ ಚಪಾತಿಗಳು ಉಬ್ಬಿ ಬರಲ್ಲ. ಸ್ಮೂತಾಗಿ ನಾವು ಲಟ್ಟಿಸ್ತಾ ಹೋಗಬೇಕು. ಈ ವಿಧಾನದಲ್ಲಿ ನಾವು ಲಟ್ಟಿಸ್ಕೊಂಡ್ರೆ ನಮ್ಮ ಚಪಾತಿ ತುಂಬ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಉಬ್ಬುತ್ತೆ ನಮ್ಮ ಚಪಾತಿ ಸಹ. ನೋಡಿ, ಟ್ರೈ ಮಾಡಿ ಈ ಥರ ಮಾಡಿಬಿಟ್ಟು ಆಯಿತಾ. ಇವಾಗ ನಮ್ಮ ಹಂಚು ಕಾದಿದೆ. ಇವಾಗ ಹಂಚಲ್ಲಿ ಹಾಕ್ತಾಯಿದ್ದೀನಿ ಚಪಾತಿ ಹಂಚಲ್ಲಿ. ಇವಾಗ ಇದು ಸ್ವಲ್ಪ ಬಬಲ್ಸ್ ಬಿಡುತ್ತೆ. ಬಬಲ್ಸ್ ಬಿಟ್ಟಾದಮೇಲೆ ತಿರುಗಿಸ್ಬೇಕು ಚಪಾತಿನ. ನೋಡಿ, ಬಂದಿದೆ. ಇವಾಗ ತಿರುಗಿಸಿದ ತಕ್ಷಣ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇದೇ ರೀತಿ ಬೇಕಾದರೆ ನಾನು ಹೇಳುವ ಮೆಥಡಲ್ಲಿ ನೀವು ಲಟ್ಟಿಸ್ತಾ ಹಾಗೆ ಹಿಟ್ಟನ್ನು ಸಹ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಎರಡು ಸೈಡ್ಗೂ ಸ್ವಲ್ಪ ಆಯಿಲನ್ನು ಹಾಕಿಬಿಟ್ಟು ನಾನು ಈ ಥರ ತಿರುಗಿಸ್ತಾ ಇದ್ದೀನಿ. ಈ ಕಲರ್ ಬರೋ ಗಂಟನ ಒಳ್ಳೆ ಚೆನ್ನಾಗಿ ಅದನ್ನು ಮಾಡ್ಕೊಳ್ಳಿ. ಹಾಗೆ ಒಂದು ಸೂಪರಾಗಿರೋ ಪಲ್ಯ ಸಹ ಹೇಳ್ತಾ ಇದ್ದೀನಿ. ಸಿಂಪಲಾಗಿ ಮಾಡ್ಬೋದು, ಬೇಗನೂ ಆಗುತ್ತೆ. ಈ ಥರ 6 ಈರುಳ್ಳಿ ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ, 4 ಮೊಟ್ಟೆನೂ ತೊಗೊಂಡಿದ್ದೀನಿ, ಹಾಗೂ 12 ಮೆಣಸಿನ್ಕಾಯನ್ನು ಸಹ ತೊಗೊಂಡಿದ್ದೀನಿ. ಇದೆಲ್ಲವನ್ನು ಸಣ್ಣದಾಗಿ ಹಚ್ಬಿಟ್ಟು, ನಾವು ಈರುಳ್ಳಿ ಸಣ್ಣದಾಗಿ ಹಚ್ಬೇಕು, ಮೆಣಸಿನ್ಕಾಯಿ ಉದ್ದುದ್ದ ಹಚ್ಕೊಂಡಿದ್ದೀನಿ. ಬಾಯಲ್ಲಿ ಸಿಗಲ್ಲ, ಅದಕ್ಕೆ ಉದ್ದುದ್ದ ಹಚ್ಕೊಂಡಿದ್ದೀನಿ. ಮೊಟ್ಟೆ 4 ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಎಣ್ಣೆ ಕಾದಿದೆ. ಕಾದಿರೋ ಎಣ್ಣೆಗೆ ನಾವು ಇದು ಈರುಳ್ಳಿನೂ ಹಾಗೂ ಮೆಣಸಿನ್ಕಾಯಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಚೆನ್ನಾಗಿ ಫ್ರೈ ಆಗಿ ಗೋಲ್ಡನ್ ಕಲರ್ ಥರ ಬರುತ್ತೆ, ಅದು ಈರುಳ್ಳಿ ಕಲರ್ ಬಿಡುತ್ತೆ. ಅಲ್ಲಿಗಂಟನೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ರುಚಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಪ್ಪನ್ನು ಸಹ ಹಾಕಿದ್ದೀನಿ ಇದಕ್ಕೆ. ಇದು ವಿಡಿಯೋ ಮಾಡುವಾಗ ಸ್ಕಿಪ್ ಆಗಿದೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಮೊಟ್ಟೆ ಸಹ ಹಾಕ್ತಾಯಿದ್ದೀನಿ.
ಈ ಥರ ಮೊಟ್ಟೆ ಹಾಕ್ಬಿಟ್ಟು ಜಾಸ್ತಿ ತಿರುಗಿಸ್ಬಾರ್ದು, ಸ್ವಲ್ಪ ಹೊತ್ತು ಈ ಥರ ಸ್ವಲ್ಪ ಸ್ವಲ್ಪ ಇದು ಮಾಡಿಬಿಟ್ಟು ನಿಧಾನವಾಗಿ ಬಿಡಬೇಕು. ಒಂದೆರಡು ನಿಮಿಷ ಕಾಲ ಬಿಟ್ಬಿಡ್ಬೇಕು ಅದನ್ನು. ಅದು ಇವಾಗ ನೋಡಿ ಈ ಥರ ಆಗುತ್ತೆ. ಆವಾಗ ಅರಶಿನ ಹಾಕಿ, ಅರಶಿನ ಹಾಕ್ಬಿಟ್ಟು ಇನ್ನೊಂದ್ಸಲ ಎಲ್ಲನೂ ಚೆನ್ನಾಗಿ ಸ್ವಲ್ಪ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲನೂ ಜಾಸ್ತಿ ವೇಗವಾಗಿ ನಾವು ಈ ಥರ ಬಾಡಿಸ್ಕೊಂಬಿಟ್ರೆ ನಮ್ಮ ಇದು ಮೊಟ್ಟೆ ಪಲ್ಯನ ಅಂತಲೇ ಗೊತ್ತಾಗಲ್ಲ, ಅಷ್ಟು ಸಣ್ಣ ಸಣ್ಣ ಆಗಿಬಿಡುತ್ತೆ. ಈ ಥರ ಮಾಡೋದ್ರಿಂದ ಮೊಟ್ಟೆ ಕಾಣುತ್ತೆ, ಆವಾಗ ಮೊಟ್ಟೆ ಪಲ್ಯನೇ ಅಂತ ಅನಿಸುತ್ತೆ. ಅದಕ್ಕೆ ಈ ಥರ ನಿಧಾನವಾಗಿ ನಾವು
ಫ್ರೈ ಮಾಡ್ಕೊಬೇಕು. ಆಗ ನಮ್ಮ ಮೊಟ್ಟೆ ಪಲ್ಯ ರೆಡಿ ಆಗುತ್ತೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ಟ ಅಂದರೆ ನಮ್ಮದು ಮೊಟ್ಟೆ ಪಲ್ಯ ready. Thank you so much ಇಷ್ಟೊತ್ತು ನೋಡಿದ್ದಕ್ಕಾಗಿ.